ಸಂಸ್ಕೃತಿಯಿಂದ ವಿಮುಖರಾಗ್ತಾ ಇರುವಂತಹ ಕಾಲಘಟ್ಟದಲ್ಲಿದ್ದೇವೆ. ಮೊಬೈಲ್ಗೆ ಅವರು ಹೆಚ್ಚು ಅಂಟ್ಕೊಂಡಿರೋದನ್ನು ನೋಡ್ತೇವೆ. ಇನ್ನೊಂದು ಕಡೆ ಎ ಐ ಪ್ರವೇಶ ಆಗಿದೆ ಪುಸ್ತಕ ಮಾಧ್ಯಮದಲ್ಲಿ, ಮತ್ತು ಈಗೆಲ್ಲ ಎಲ್ಲ ಕಡೆ ಎ ಐ ಪ್ರವೇಶವನ್ನು ನಾವು ಅದನ್ನು ತಡೆಯೋಕ್ಕಾಗಲ್ಲ. ಅದರ ಅದನ್ನು ಉಪಯೋಗಿಸ್ಕೊಂಡೇ ಹೇಗೆ ನಾವು ಯುವ ಜನರನ್ನು ತಲುಪೋದು ಅನ್ನೋದು ಒಂದು ಬಹುದೊಡ್ಡ ಸವಾಲಾಗಿದೆ. ಎಲ್ಲರಿಗೂ ನಮಸ್ಕಾರ. ಸಾಕಷ್ಟು ಸಮಯ ಆಗಿದೆ. ಕರ್ನಾಟಕ ಪ್ರಕಾಶಕರ ಸಂಘದ ನೂತನ ಕಾರ್ಯಕ್ರಮಗಳ ಉದ್ಘಾಟನೆ ನೆರವೇರಿಸಿ ಮಾತನಾಡಿದಂತಹ ಪ್ರೊಫೆಸರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯಂ ಅವರು ಹಲವಾರು ವಿಷಯಗಳನ್ನು ನಮ್ಮೆದುರು ತೆರೆದಿಟ್ಟರು. ಪುಸ್ತಕ ಲೋಕ ಮತ್ತು ಪ್ರಕಾಶಕರು, ಲೇಖಕರು, ಓದುಗರು, ಮಾರಾಟಗಾರರ ಮಧ್ಯೆ ಇರುವಂತಹ ಸಂಬಂಧವನ್ನು. ಹಾಗೆ ಡಾಕ್ಟರ್ ಸಿದ್ದನಗೌಡ ಪಾಟೀಲರು ನವಕರ್ನಾಟಕ ಪ್ರಕಾಶನದ ಮೂಲಕ ಅವರು ಮಾನವ ಕುಲದ ಸೇವೆಯನ್ನು ಮಾಡ್ತಾ ಬಂದಿರೋದ್ರ ಜೊತೆಗೆ ಪ್ರಕಾಶಕರ ಸಂಘದ ಒಡನಾಟ ಮತ್ತು ಸಾಮಾಜಿಕ ವ್ಯವಸ್ಥೆಯಲ್ಲಿ ಹೇಗೆ ಯಾವ ರೀತಿಯಾಗಿ ನಾವು ಪಾತ್ರವನ್ನು ನಿರ್ವಹಿಸಬೇಕನ್ನೋದು ಬಹಳ ಸ್ಪಷ್ಟವಾಗಿ ಹೇಳಿದರು. ಹಾಗೆ ವಿದ್ಯಾರಶ್ಮಿ ಪೆಲ್ತಡ್ಕ ಅವರು ಕೂಡ ಯುವ ಜನರಿಗೆ ತಲುಪುವಂತಹ, ಏಕೆಂದರೆ ಈಗ ತಂತ್ರಜ್ಞಾನ ಯುಗದಲ್ಲಿದ್ದೀವಿ, ಸೊ ಹೇಗೆ ನಾವು ಯುವ ಜನರನ್ನು ತಲುಪೋದು ಅದು ಬಹಳ ಮುಖ್ಯವಾದ ಆದ್ಯತೆ ಅನ್ನೋದನ್ನು ಕೂಡ ಅವ್ರು ಹೇಳಿದರು. ನಮ್ಮ ಕರ್ನಾಟಕ ಪ್ರಕಾಶಕರ ಸಂಘದ ಕಾರ್ಯದರ್ಶಿಗಳಾದ ಅಭಿನವ ರವಿಕುಮಾರ್ ಇದ್ದಾರೆ, ಉಪಾಧ್ಯಕ್ಷರಾದ ಜಿ ಎನ್ ಮೋಹನ್ ಅವರಿದ್ದಾರೆ. ಮತ್ತು ನಮ್ಮ ಟೀಮು ತುಂಬ ಸಮರ್ಥವಾದ ಟೀಮ್ ಅಂತ ಹೇಳೋದಕ್ಕೆ ಬಯಸ್ತೇನೆ. ಯಾಕೆಂದರೆ ಪ್ರೇಮಚಂದ್ರ ಅವರು ಕೂಡ ಉಪಾಧ್ಯಕ್ಷರು, ಮತ್ತು ನಿಂಗರಾಜ್ ಚಿತ್ತಣ್ಣವರು ಮೈಸೂರಿನ ನಮ್ಮ ಪುಸ್ತಕ ಮಳಿಗೆಯ ಪುಸ್ತಕ ಪ್ರಕ ಪ್ರಾಧಿಕಾರದ ಮಳಿಗೆಯ ಇವರು ನಿಂಗರಾಜ್ ಅವರು ಜಂಟಿ ಕಾರ್ಯದರ್ಶಿಗಳು, ಮತ್ತು ರಾಜೇಂದ್ರ ಪ್ರಸಾದ್ ಅವರು ಖಜಾಂಚಿಯವರು. ಹಾಗೆ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಹೇಮಾ ಪಟ್ಟಣ್ ಶೆಟ್ಟಿ ಇದ್ದಾರೆ, ವಸುಧೇಂದ್ರ ಇದ್ದಾರೆ, ಕೆ ರಾಜ್ಕುಮಾರ್ ಇದ್ದಾರೆ, ವಿದ್ಯಾರಣ್ಯ ಬಿ ಎಸ್ ಇದ್ದಾರೆ, ಆರ್ ಪೂರ್ಣಿಮಾ ಅವರಿದ್ದಾರೆ, ರವೀಂದ್ರನಾಥ್ ಸಿರಿವರ ಇದ್ದಾರೆ, ವಿಶಾಲಾಕ್ಷಿ ಶರ್ಮಾ ಇದ್ದಾರೆ. ವಿಶಾಲಾಕ್ಷಿ ಶರ್ಮಾ ಅವ್ರದ್ದು ಇನ್ನೊಂದು ನನ್ನ ಪರಿಚಯ, ಪ್ರಕಾಶಕಿಯಾಗಿ ತಮಗೆಲ್ಲ ಪರಿಚಿತರವರು ಭೂಮಿ ಬುಕ್ಸಿಂದ. ಇತ್ತೀಚೆಗೆ ಪ್ರಜಾವಾಣಿಯಲ್ಲಿ ತಾವು ಒಂದು ಫ್ರಂಟ್ ಪೇಜ್ ನ್ಯೂಸ್ ಓದಿರ್ತೀರ, ಬಲಾಢ್ಯ ಮಹಿಳೆ ಅಂತ. ದೀಪಾ ಅನ್ನುವಂತಹ ಮಹಿಳೆ ತನ್ನ ಇಬ್ಬರು ಮಕ್ಕಳಿಗಾಗಿ ಪವರ್ ಲಿಫ್ಟಿಂಗ್ ಕಲಿತು ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಯನ್ನು ತಂದುಕೊಟ್ಟವರು. ಅವರ ತಾಯಿಯವರು ದೀಪಾ ಅವರ ತಾಯಿ ವಿಶಾಲಾಕ್ಷಿಯವರು. ಮೇಡಮ್ ಎದ್ದು ನಿಂತ್ಕೊಳ್ಳಿ. ಸೊ ಅವರಿಗೆ ನಾವಿದು ಈ ಸಭೆಯ ಮುಖಾಂತರ ಅವರಿಗೆ ಮತ್ತು ದೀಪಾ ಅವ್ರಿಗಿಬ್ರಿಗೂ ಕೂಡ ಅಭಿನಂದನೆಗಳನ್ನ ಹೇಳೋಣ. ಈಗ ರಾಜ್ಯೋತ್ಸವ ಸಮಿತಿ ಆಯ್ಕೆ ನಡೀತಾ ಇದೆ. ಇಲ್ಲಿ ನಮ್ಮ ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾದ ಮಾನಸ ಅವರು ಕೂಡ ಇದ್ದಾರೆ. ಕ್ರೀಡಾ ವಿಭಾಗದಲ್ಲಿ ದೀಪಾ ಅವರಿಗೆ ಒಂದು ಪ್ರಶಸ್ತಿಯನ್ನು ಘೋಷಿಸಿದ್ರೆ ತುಂಬ ಒಳ್ಳೆಯದಾಗತ್ತೆ ಅಂಥೇಳಿ ನಾನು ಎಲ್ಲರ ಪರವಾಗಿ ವಿನಂತಿಯನ್ನು ಮಾಡಿ. ಯಾಕೆ ಕ್ರೀಡೆಯಲ್ಲಿ ನಮಗೆ ಮಹಿಳೆಯರು ಬಹಳ ಕಡಿಮೆ. ಅದರಲ್ಲೂ ದೀಪಾ ಅವರ ವಿಶಿಷ್ಟತೆ ಏನಂದರೆ ಪವರ್ ಲಿಫ್ಟಿಂಗ್ ಮಕ್ಕಳಿಗೋಸ್ಕರ, ಆ ಆ ಮಕ್ಕಳು ಅವರು ಅವರನ್ನ ಎತ್ಕೊಂಡು ಅವ್ರು ಹೋಗಬೇಕು, ಪ್ರತಿಯೊಂದು ಕಾರ್ಯವನ್ನು ಕೂಡ ಒಬ್ಬ ತಾಯಿಯಾಗಿ ಅವ್ರು ಮಾಡುವಂಥ ಸಂದರ್ಭದಲ್ಲಿ ಅದಕ್ಕಾಗಿ ಅವರು ತಮಗೆ ಸ್ಟ್ರೆಂಗ್ತ್ ಬೇಕು, ಮಾಂಸಖಂಡಗಳ ಸದೃಢತೆಗೆ ಅಂಥೇಳಿ ಪವರ್ ಲಿಫ್ಟಿಂಗ್ ಕಲಿತು ಆಮೇಲೆ ಅದರ ಇದರಲ್ಲಿ ತೊಡಗ್ತಾರೆ.
ಕಾಂಪಿಟೇಷನ್ಗಳಲ್ಲಿ ಪಾಲ್ಗೊಂಡು, ಸೊ ಹಾಗಾಗಿ ಅವರು ತುಂಬ ಅತ್ಯಂತ ಅರ್ಹರು ಅಂತ ಅನಿಸುತ್ತೆ. ಆಮೇಲೆ ಈ ಕಾರ್ಯಕ್ರಮದ ಶೋಭೆಯನ್ನು ಹೆಚ್ಚಿಸೋದ್ರಲ್ಲಿ ನಮ್ಮ ಮಾನಸ ಅವರು ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರು ಮತ್ತು ತನುಮನ ಪ್ರಕಾಶನದ ಪ್ರಕಾಶಕರು ಕೂಡ. ಅವರನ್ನು ನಾನು ಗಮನಿಸಿದ್ದೇನೆ. ಪುಸ್ತಕಗಳನ್ನು ಹೊತ್ಕೊಂಡು ಮಾರಾಟ ಮಾಡಿದ್ದಾರೆ ಮೈಸೂರಿನಾದ್ಯಂತ ಅನೇಕ ಕಡೆ. ಅವು ಪುಸ್ತಕ ಪ್ರೀತಿ ತುಂಬ ಹೇರಿದೆ ಅವ್ರದ್ದು. ಜೊತೆಗೆ ಮೊನ್ನೆ ಮೈಸೂರು ದಸರಾದಲ್ಲಿ ಭಾನು ಮುಷ್ತಾಕ್ ಅವರ ಪುಸ್ತಕವನ್ನು, ಒಂದು ಅವರ ಬದುಕಿನ ಗಾಥೆಯ ಬಗ್ಗೆ ಒಂದು ಪುಸ್ತಕವನ್ನು ಕೂಡ ಪ್ರಕಟ ಮಾಡಿದ್ರು ಅವರ ಪ್ರಕಾಶನ ಪುಸ್ತಕ ಪ್ರಾಧಿಕಾರದ ಮೂಲಕ. ಸೊ ಅವರಿಗೆ ನಾನು ಈ ಕಾರ್ಯಕ್ರಮಕ್ಕೆ ಆಗಮಿಸಿ, ಮೊನ್ನೆ ಫೋನ್ ಮಾಡಿದಾಗ ಬಹುಶಃ ಅವರು ಮೀಟಿಂಗಲ್ಲಿದ್ದರು ಅನಿಸುತ್ತೆ, ಆದರೆ ಈ ಕಾರ್ಯಕ್ರಮಕ್ಕೆ ಬಂದು ಇಲ್ಲಿ ನಮ್ಮ ಜೊತೆ ಇದ್ದಾರೆ. ಅವರಿಗೆ ನಾನು ನಮ್ಮ ಪ್ರಕಾಶಕರ ಸಂಘದ ಪರವಾಗಿ ಅಭಿನಂದನೆ ಮತ್ತು ವಂದನೆ ಎರಡನ್ನು ಕೂಡ ಹೇಳ್ತೇನೆ. ಹಾಗೆ ಪ್ರೊಫೆಸರ್ ಜಿ ಶರಣಪ್ಪ ಅವರಿದ್ದಾರೆ, ಆರ್ ಸುನಂದಮ್ಮ ಅವರು, ನಾಗೇಶ್ ಅರಳಕುಪ್ಪೆ ಮತ್ತು ಆಶಾ ರಘು, ಎಲ್ಲರೂ ಅನೇಕ ಇದು ಲೇಖಕರು ಮತ್ತು ಪ್ರಕಾಶಕರು ಇಲ್ಲಿ ಆಗಮಿಸಿದ್ದೀರ. ಮತ್ತು ಪ್ರಕಾಶಕರ ಸಂಘದ ಮುಂದೆ ಈಗಾಗಲೇ ಎಲ್ಲ ಹಿರಿಯರು ಮಾತಾಡಿದಂತೆ ವಿದ್ಯಾರಶ್ಮಿ ಕಿರಿಯರು, ಸೊ ಅನೇಕ ಸವಾಲುಗಳು ನಮ್ಮೆದುರಿವೆ. ಈಗ ಐವತ್ತರ ಸಂಭ್ರಮದಲ್ಲಿ ನಾವಿದ್ದೇವೆ. ಒಂದು ಕಡೆ ನಾವು ಯುವ ಜನತೆ ಈಗಾಗಲೇ ಮಾತನಾಡಿದಂತೆ ಪುಸ್ತಕ ಸಂಸ್ಕೃತಿಯಿಂದ ವಿಮುಖರಾಗ್ತಾ ಇರುವಂತಹ ಕಾಲಘಟ್ಟದಲ್ಲಿದ್ದೇವೆ. ಮೊಬೈಲ್ಗೆ ಅವರು ಹೆಚ್ಚು ಅಂಟ್ಕೊಂಡಿರೋದನ್ನು ನೋಡ್ತೇವೆ. ಇನ್ನೊಂದು ಕಡೆ ಎ ಐ ಪ್ರವೇಶ ಆಗಿದೆ ಪುಸ್ತಕ ಮಾಧ್ಯಮದಲ್ಲಿ, ಮತ್ತು ಈಗೆಲ್ಲ ಎಲ್ಲ ಕಡೆ ಎ ಐ ಪ್ರವೇಶವನ್ನು ನಾವು ಅದನ್ನು ತಡೆಯೋಕ್ಕಾಗಲ್ಲ. ಅದರ ಅದನ್ನು ಉಪಯೋಗಿಸ್ಕೊಂಡೇ ಹೇಗೆ ನಾವು ಯುವ ಜನರನ್ನು ತಲುಪೋದು ಅನ್ನೋದು ಒಂದು ಬಹುದೊಡ್ಡ ಸವಾಲಾಗಿದೆ. ಅದನ್ನು ನಾವು ಪ್ರಕಾಶಕರ ಸಂಘ ಅಂತಹ ಕಾರ್ಯವನ್ನು ಮಾಡಬೇಕಾಗಿದೆ. ಓದುವ ಅಭಿರುಚಿಯನ್ನು ಬೆಳೆಸುವಲ್ಲಿ ಅದು ಬಹಳ ಮುಖ್ಯ ಅಂತ ಹೇಳಿ ನಂಗೆ ಅನಿಸುತ್ತೆ. ಅದಕ್ಕಾಗಿ ನಾವು ಅಚ್ಚಿನ ಮೆಚ್ಚು ಅಂತ ಅನ್ನುವಂಥ ಕಾರ್ಯಕ್ರಮ, ಒಂದು ಪುಸ್ತಕ ಚರ್ಚೆಯ ಬಗ್ಗೆ ಈಗಾಗಲೇ ಜಿ ಎನ್ ಮೋಹನ್ ಅವರು, ಅಭಿನವ ರವಿಯವರು ಹೇಳಿದ್ರು. ಸೊ ಇದನ್ನು ಬರೀ ಬೆಂಗಳೂರಲ್ಲ, ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆಯೂ ಯುವ ಜನರನ್ನು, ಹೈಸ್ಕೂಲು ಕಾಲೇಜಿನ ವಿದ್ಯಾರ್ಥಿ ಯುವಜನರು ಮತ್ತು ಬೇರೆ ಬೇರೆ ಕ್ಷೇತ್ರದ ಯುವಜನರನ್ನು ಒಳಗೊಂಡಂತೆ ಈ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಇದ್ದೀವಿ. ಆಮೇಲೆ ಚಿತ್ರ ಕಲಾವಿದರು, ಈಗ ಮುಖಪುಟ ಒಂದು ಪುಸ್ತಕ ನಾವು ತಗೊಂಡಾಗ ಮುಖಪುಟ ನೋಡಿದ ಕೂಡಲೇ ನಮಗೆ ಆಕರ್ಷಣೆ ಆಗುತ್ತೆ, ಓದಬೇಕು ಅನಿಸುತ್ತೆ. ಮತ್ತು ಒಳಗಿನ ಪುಟ ವಿನ್ಯಾಸ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಸೊ ಹಾಗೆ ಕಲಾವಿದರು ಮತ್ತು ವಿನ್ಯಾಸಕಾರರ ಜೊತೆ ಒಂದು ಸಂವಾದ, ಸಂಪರ್ಕ ಸಾಧನೆ ಮಾಡಬೇಕು ಅಂತ ಅವರ ಜೊತೆ ಒಂದು ಸಂವಾದ ಕೂಡ ನಾವು ಆರಂಭಿಸ್ತಾ ಇದ್ದೀವಿ. ಅದು ಬಹಳ ಮುಖ್ಯ. ಆಮೇಲೆ ಪುಸ್ತಕ ಪ್ರದರ್ಶನ ಮತ್ತು ಮಾರಾಟ, ಈ ಪುಸ್ತಕ ಜಾಥಾದಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು ಅಂತ ನರಹಳ್ಳಿಯವರು ಹೇಳ್ತಾ ಇದ್ರು. ಅದನ್ನು ಮುತ್ತು ಬಂದಿದೆ ಕೇರಿಗೆ ಅನ್ನುವಂತಹ ಇದು ಸ ಇದರಲ್ಲಿ ಟೈಟಲ್ ಇಟ್ಕೊಂಡು ಅದನ್ನು ಶುರು ಮಾಡ್ತಾ ಇದ್ದೀವಿ. ಎಲ್ಲ ಕಡೆಯೂ ಅದನ್ನು ಆರಂಭಿಸೋಣ ಅಂಥೇಳಿ. ಸೊ ಹಾಗಾಗಿ ಆಮೇಲೆ ಪ್ರಕಾಶನ ಕಮ್ಮಟಗಳು ಈಗಾಗಲೇ ಬಳ್ಳಾರಿಯ ಕೃಷ್ಣದೇವರಾಯ ಯೂನಿವರ್ಸಿಟಿಯವ್ರು ಮುಂದೆ ಬಂದಿದ್ದಾರೆ. ಬಳ್ಳಾರಿ ಜಿಲ್ಲೆಯ ಪ್ರಕಾಶಕರು ಲೇಖಕರಿಗಾಗಿ ಒಂದು ಪ್ರಕಾಶನ ಕಮ್ಮಟ ಮಾಡಿ ಅಂತ ಹೇಳಿಬಿಟ್ಟು, ಸೊ ಅಲ್ಲಿಂದ ಆರಂಭ ಆಗಿ ಬೇರೆ ಬೇರೆ ಯೂನಿವರ್ಸಿಟಿಯವರು ಕೊಪ್ಪಳ ಮತ್ತು ಕೊಡಗು, ಮೈಸೂರು ಎಲ್ಲ ಕಡೆಯಿಂದನೂ ಒಂದು ಬರ್ತಾ ಇದೆ. ನಮ್ಮಲ್ಲಿ ಕ ಎರಡು ದಿನಗಳ ಒಂದು ಶಿಬಿರ ಮಾಡಿ ಅಂತ ಅಲ್ಲಿ ಕರಡು ತಿದ್ದುವ ಶಿಬಿರನೇ. ಏಕೆಂದರೆ ನಮ್ಗೆ ಪುಸ್ತಕ ತೆರೆದ್ರೆ ಅಲ್ಲಿ ತಪ್ಪುಗಳು ಕಂಡ್ರೆ ಓದೋಕ್ಕಾಗಿಲ್ಲ ಅಂದರೆ ಖಂಡಿತ ಪುಸ್ತಕ ನಾವು ಎತ್ತಿಟ್ಬಿಡ್ತೀವಿ. ಹಾಗಾಗಿ ಮೊದಲು ಕರಡು ತಿದ್ದೋದನ್ನು ಈಗ ಇವಾಗ ಕರಡು ತಿದ್ದೋದೇ ಬಹಳ ಕಡಿಮೆ ಆಗಿದೆ. ಭಾಳಷ್ಟು ಲೇಖಕರಿಗೆ ಅವರೇ ಕಂಪ್ಯೂಟ್ರಲ್ಲಿ ಟೈಪ್ ಮಾಡಿ ಕಳಿಸ್ತಾರೆ, ಅವರೇ ಕರಡು ತಿದ್ದಿರ್ತಾರೆ, ಅದು ಬೇರೆ. ಆದರೆ ಇನ್ನೂ ಕೆಲವು ಲೇಖಕರು ನಮ್ಮಂಥವ್ರ ಕೈಯಲ್ಲಿ ಬರೆದು ಕಳಿಸೋರು ಇದ್ದೀವಿ. ನನಗೆ ಕಂಪ್ಯೂಟ್ರ್ ಬರ ಬರಲ್ಲ. ಸೊ ಹಾಗಾಗಿ ನಮ್ಮಂಥವ್ರದ್ದು ಕರಡು ತಿದ್ದಲೇಬೇಕಾಗುತ್ತೆ. ಅಂದರೆ ಬ ಒಂದು ಸರಿ ಅವರು ಟೈಪ್ ಆದಮೇಲೆ ನೋಡಲೇಬೇಕಾಗುತ್ತೆ, ಎರಡು ಮೂರು ಕ ಕರಡು ತಿದ್ದಲೇಬೇಕಾಗುತ್ತೆ. ಸೊ ಅಂಥದ್ದನ್ನು ಅಚ್ಚುಕಟ್ಟಾಗಿ ಮಾಡುವಂತಹ ಇದು ಕೂಡ ಬಹಳ ಮುಖ್ಯ ಆಗುತ್ತೆ. ಅದನ್ನು ನಮ್ಮ ರಾಜ್ಕುಮಾರ್ ಅವರು ಬಹಳ ಸೊಗಸಾಗಿ ಅದನ್ನು ಇದನ್ನು ನಡೆಸ್ಕೊಡ್ತಾರೆ ಕ್ಲಾಸ್ಗಳನ್ನ. ಮತ್ತು ಪುಸ್ತಕದ ಅಂಗಳ ಅಂಥೇಳಿ ಅದನ್ನ ಗ್ರಂಥಾಲಯ ಚಟುವಟಿಕೆಯನ್ನು ಕೂಡ ಆರಂಭಿಸ್ತಾ ಇದ್ದೀವಿ. ಸೊ ಇವೆಲ್ಲವನ್ನು ಸರಳವಾಗಿ ಸುಲಭವಾಗಿ ಎಲ್ಲ ಕಡೆಗೂ ಜರುಗೋದಕ್ಕೆ ಉಪಸಮಿತಿಗಳನ್ನು ಮಾಡಿದ್ದೀವಿ. ನಮ್ಮ ಕಾರ್ಯಕಾರಿ ಸಮಿತಿಯಿಂದ ಒಂದೊಂದಕ್ಕೂ ಒಂದೊಂದು ಉಪಸಮಿತಿಗಳನ್ನು ಮಾಡಿ ಕಾರ್ಯಚಟುವಟಿಕೆಗಳನ್ನ ಎಲ್ಲರಿಗೂ ವಿಸ್ತರಣೆ ಮಾಡಿ ಪ್ರತಿಯೊಬ್ಬರು ಕೂಡ ಅವರದ್ದೇ ಸಂಘದ ಕಾರ್ಯಕ್ರಮ ಅನ್ನುವಂಥ ರೀತಿಯಲ್ಲಿ ಅವರು ರೂಪಿಸ್ಕೊಂಡು ಹೋಗಬೇಕು ಅನ್ನುವಂಥದ್ದು. ಮತ್ತು ಮುಖ್ಯವಾಗಿ ಪ್ರಕಾಶಕರ ಬಹಳ ದೊಡ್ಡ ಬೇಡಿಕೆ, ನರಹಳ್ಳಿಯವರು ಈಗಾಗಲೇ ಹೇಳಿದರು, ಪುಸ್ತಕ ಖರೀದಿ ಅನ್ನೋದು ಇಪ್ಪತ್ತರಲ್ಲಿ ಕೂಡ ಇಪ್ಪತ್ತರದ್ದು ಖರೀದಿಯಾಗಿದ್ದು ಕೆಲವರು ಆಗಲೇ ಪುಸ್ತಕ ಕೊಟ್ಟಿದ್ದಾರೆ. ಅದರಲ್ಲಿ ಕೆಲವೇ ಕೆಲವು ಪ್ರಕಾಶಕರಿಗೆ ಹಣ ಸಂದಾಯ ಆಗಿದೆ, ಇನ್ನೂ ಬಹಳಷ್ಟು ಪ್ರಕಾಶಕರಿಗೆ ಹಣ ಬಂದೇ ಇಲ್ಲ. ಆ ನಂತರದ ಇಪ್ಪತ್ತೊಂದರಿಂದ ಆಗಬೇಕಾಗಿದೆ, ಇನ್ನೂ ಆಗಿಲ್ಲ. ಪ್ರತಿ ವರ್ಷ ಆರು ಸಾವಿರ ಪುಸ್ತಕಗಳು ಬರ್ತವೆ. ಅದರಲ್ಲಿ ಎಷ್ಟು ಗಟ್ಟಿ ಎಷ್ಟು ಜೊಳ್ಳು ಅನ್ನೋದು ಸೆಕೆಂಡ್ರಿ. ಸೊ ಅದರಲ್ಲಿ ಈ ಬಾರಿ ಬಹುಶಃ ಮೂರು ಸಾವಿರ ಪುಸ್ತಕಗಳ ಆಯ್ಕೆ ಆಗಿದೆ. ಆಯ್ಕೆ ಸಮಿತಿಯ ಸದಸ್ಯರಾಗಿ ಮಾನಸ ಅವರು ಕೂಡ ಇಲ್ಲಿದ್ದಾರೆ. ಅದಕ್ಕೆ ನಾವು ಮೊಟ್ಟ ಮೊದಲು ಗ್ರಂಥಾಲಯ ಸೆಸ್ ಏನಿದೆ ಅದು ಬೇರೆಯೇ ಅಕೌಂಟ್ ಆಗಬೇಕು. ನಾವೇ ಕೊಟ್ಟ ತೆರಿಗೆ ಹಣ, ಜನಸಾಮಾನ್ಯರ ತೆರಿಗೆ ಹಣ, ಅದನ್ನು ಸಪ್ರೇಟ್ ಅಕೌಂಟ್ ಮಾಡಿದರೆ, ಈಗ ಆರೋಗ್ಯ ಇಲಾಖೆಯಲ್ಲಿ ಸಪ್ರೇಟ್ ಅಕೌಂಟ್ ಇದೆ, ಬೇರೆ ಬೇರೆ ಇಲಾಖೆಗಳಿಲ್ಲದೆ ಗ್ರಂಥಾಲಯಕ್ಕೆ ಯಾಕೆ ಮಾಡಿಲ್ಲ ಸರ್ಕಾರ ಅನ್ನೋದನ್ನು ನಾವು ಒತ್ತಾಯಿಸಬೇಕಾಗಿದೆ. ಯಾಕೆಂದರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಪುಸ್ತಕ ಪ್ರೀತಿಯುಳ್ಳವರು. ಅವ್ರು ಮುಖ್ಯಮಂತ್ರಿಗಳಾದ ಕೂಡಲೇ ಹೇಳಿದ್ದು, ನನ್ನನ್ನು ಯಾರಾದರೂ ಭೇಟಿಯಾಗಕ್ಕೆ ಬಂದರೆ ನೀವು ಪ ಹೂಗಳನ್ನು ತರಬೇಡಿ, ಪುಸ್ತಕವನ್ನು ತನ್ನಿ, ಪುಸ್ತಕವನ್ನು ಉಡುಗೊರೆಯಾಗಿ ನೀಡಿ ಅಂತ ಕರೆ ಕೊಟ್ಟವರು. ಸೊ ಹಾಗಾಗಿ ಅವರು ಖಂಡಿತ ಈ ಸಮಸ್ಯೆಯನ್ನು ಅವರು ಬಗೆಹರಿಸ್ತಾರೆ ಅಂತ ಹೇಳಿ ಪ್ರತ್ಯೇಕ ಸೆಸ್ ಹಣವನ್ನು ಪ್ರತ್ಯೇಕ ಅಕೌಂಟ್ ಆರಂಭಿಸಿದರೆ ಆಗ ನಾವು ಸರ್ಕಾರ ಪ್ರತಿ ವರ್ಷ ನೀವು ಇಪ್ಪತ್ತು ಕೋಟಿ ಕೊಡಿ, ಹತ್ತು ಕೋಟಿ ಕೊಡಿ ಅಂತ ಬಜೆಟಲ್ಲಿ ಕೇಳೋ ಇದೇ ಬರಲ್ಲ, ಪ್ರಮೇಯನೇ ಬರಲ್ಲ. ಆ ಸೆಸ್ ಹಣದಲ್ಲೇ ನಾವು ಸರಾಗವಾಗಿ ಎಲ್ಲ ಪುಸ್ತಕಗಳ ಖರೀದಿ ಕೂಡ ಸಾಧ್ಯ ಆಗ್ತಾ ಹೋಗುತ್ತೆ. ಅದಕ್ಕೆ ನಾವು ಒತ್ತಾಯ ತರಬೇಕಾಗಿದೆ. ಆಮೇಲೆ ಮತ್ತೊಂದು, ಇತ್ತೀಚೆಗೆ ಡಿ ಎಸ್ ಸಿ ಆರ್ ಟಿನವರು ಮಕ್ಕಳಿಗಾಗಿ ಪುಸ್ತಕಗಳನ್ನು ಮಾಡೋದನ್ನು ಖರೀದಿ ಮಾಡ್ತಿದ್ದಾರೆ. ಕಳೆದ ಎರಡು ವರ್ಷದಿಂದ ಆರಂಭ ಮಾಡಿದ್ದಾರೆ. ಅಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡೂ ಒಂದೊಂದು ಕೋಟಿ ಹಣವನ್ನು ಅಲ್ಲಿ ವಿನಿಯೋಗಿಸ್ತಾ ಇದ್ದಾವೆ. ಆದರೆ ಇದು ಬಹಳ ಸಂತೋಷ ಸಂಗತಿ ಆಗಿದೆ ನಿಜ. ಆದರೆ ಆ ಯೋಜನೆಯಲ್ಲಿ ಹೇಗೆ ಅಂತ ಹೇಳಿದರೆ, ಪ್ರಕಾಶಕರು ಆ ಪುಸ್ತಕ ಆಯ್ಕೆ ಮಾಡುವಾಗ ಪ್ರಕಾಶನ ಸಂಸ್ಥೆ ಹತ್ತು ವರ್ಷಗಳಾಗಿರಬೇಕು ಅನ್ನುವಂಥ ಒಂದು ನಿಯಮವನ್ನು ಇಟ್ಟಿದ್ದಾರೆ. ಅದು ಖಂಡಿತ ಸರಿಯಲ್ಲ. ಆಗ ಮತ್ತೆ ಈ ಆ ಪ್ರಬಲವಾದ ಪ್ರಕಾಶಕರಿಗೆ ಆ ಪುಸ್ತಕಗಳ ಖರೀದಿ ಸಾಧ್ಯ ಆಗುತ್ತೆ. ಮತ್ತು ಅವರೇ ಆ ಉದ್ಯಮದಲ್ಲಿ ತೊಡಕೊಂಡಿರೋರು ಶ್ರೀಮಂತರೇ ಶ್ರೀಮಂತರಾಗ್ತಾ ಹೋಗ್ತಾರೆ. ಅದನ್ನು ನಾವು ಬದಲಾವಣೆ ಮಾಡಬೇಕಾಗಿದೆ, ಅದಕ್ಕೆ ಒತ್ತಾಯ ತರಬೇಕಾಗಿದೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಈ ಕುರಿತಾಗಿ ಒತ್ತಾಯ ತರಬೇಕಾಗಿದೆ. ಅದನ್ನು ನಾವು ಎರಡು ಮೂರು ವರ್ಷಗಳಾದ ಪ್ರಕಾಶಕರು ಅಥವಾ ಒಂದು ವರ್ಷವಾದ ಪ್ರಕಾಶಕರು ಗುಣಮಟ್ಟದ ಪುಸ್ತಕವನ್ನು ನೋಡಿ ಆ ಪುಸ್ತಕದ ಹೂರಣ ಏನಿದೆ ಮತ್ತು ಪುಸ್ತಕ ಹೇಗೆ ಬಂದಿದೆ, ಅದರ ಮುದ್ರಣ ಹೇಗಿದೆ ಮತ್ತು ಮಕ್ಕಳಿಗೆ ಏನನ್ನು ಹೇಳುತ್ತೆ ಅನ್ನೋದು, ಈ ವಿಚಾರಗಳೆಲ್ಲ ಇಟ್ಕೊಂಡು ಉತ್ತಮ ಗುಣಮಟ್ಟದ ಪುಸ್ತಕ ಯಾವುದೇ ಪ್ರಕಾಶನ ಸಂಸ್ಥೆ ತರಲಿ, ಅದು ಒಂದು ವರ್ಷ ಆಗಿರಲಿ ಇಪ್ಪತ್ತು ವರ್ಷ ಆಗಿರಲಿ, ಖರೀದಿ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ನಾವು ತರಬೇಕಾಗಿದೆ. ಏಕೆಂದರೆ ಮಕ್ಕಳ ಸಾಹಿತ್ಯ, ಮಕ್ಕಳ ಪುಸ್ತಕಗಳು ಇವತ್ತಿನ ಅತ್ಯಂತ ಜರೂರು ಆಗಿರುವಂತಹ ಪುಸ್ತಕಗಳು ಅಂತ ಹೇಳಿ ನಾನು ಭಾವಿಸ್ತೇನೆ. ಆ ನಿಟ್ಟಿನಲ್ಲಿ ಯಾವುದೇ ಸರ್ಕಾರದ ನಿಯಮಗಳಾಗಲಿ ಅದು ಪ ಪ್ರಕಾಶಕ ಸ್ನೇಹಿ ಆಗಿರಬೇಕು ಅನ್ನೋದು ನಮ್ಮ ಬಹಳ ಮುಖ್ಯವಾದ ಉದ್ದೇಶ. ಮತ್ತು ಇದು ಪುಟವಾರು ಬೆಲೆ ಕೂಡ ಈಗ ನಾವು ಗ್ರಂಥಾಲಯ ಖರೀದಿ ಮಾಡುವಂತಹ ಪುಸ್ತಕಗಳು ಪ್ರಕಾಶಕರಿಂದ ಎರಡು ಸಾವಿರದ ಹದಿನೇಳರಲ್ಲಿ ಪುಟ ನಿಗದಿ, ಪುಟಕ್ಕೆ ಬೆಲೆ ನಿಗದಿ ಮಾಡಿದ್ದು ಇಲ್ಲಿವರೆಗೂ ಪರಿಷ್ಕರಣೆ ಆಗಿಲ್ಲ. ಆದರೆ ಪ್ರತಿದಿನ ಅಕ್ಕಿ ಬೆಲೆ, ಪೆಟ್ರೋಲ್ ಬೆಲೆ ಮತ್ತೊಂದು ಎಲ್ಲವೂ ಏರ್ತಾನೆ ಇದೆ. ನಮ್ಮ ಕಾಸ್ಟ್ ಆಫ್ ಲಿವಿಂಗು ಪ್ರತಿಕ್ಷಣ ಮುಗಿಲು ಮುಟ್ತಾ ಇದೆ. ಆದರೆ ಇದು ಮಾತ್ರ ಪ್ರಕಾಶಕರ ಪುಟವಾರು ಬೆಲೆ ಮಾತ್ರ ಹಾಗೇ ಇದೆ. ಸೊ ಅದು ಹೆಚ್ಚಳವಾಗಬೇಕು. ಇದನ್ನು ಕೂಡ ನಾವು ಸರ್ಕಾರವನ್ನು ಈ ಕುರಿತು ಕೂಡ ಒತ್ತಾಯಿಸಬೇಕು. ಪ್ರಾಧಿಕಾರದ ಅಧ್ಯಕ್ಷರು ಇಲ್ಲಿರೋದ್ರಿಂದ ಅವರು ಕೂಡ ಮುಖ್ಯಮಂತ್ರಿಗಳಿಗೆ, ಪ್ರಭುತ್ವಕ್ಕೆ ಹತ್ತಿರ ಇರೋದ್ರಿಂದ ಈ ಬಗ್ಗೆ ಮನವರಿಕೆ ಮಾಡಿಕೊಡ್ಬೇಕು ಸರ್ಕಾರವನ್ನು ಅಂತ ಕೇಳ್ತೇನೆ. ಮತ್ತು ಲೇಖ ಲೇಖಕರು, ಓದುಗರು, ಪ್ರಕಾಶಕರ ನಡುವೆ ಒಂದು ಸೌಹಾರ್ದ ಸೇತುವೆಯಾಗಿ ಪ್ರಕಾಶಕರ ಸಂಘ ಕಾರ್ಯಗಳನ್ನು ನೆರವೇರಿಸುತ್ತೆ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಅದ್ರ ಜೊತೆಗೆ ಈಗ ನರಹಳ್ಳಿ ಬ ಸರ್ ಅವರು ಹೇಳಿದ್ರು ಒಂದು ಮಾತು, ಪುಸ್ತಕೋದ್ಯಮ ಚರಿತ್ರೆ ಅಂದರೆ ಪುಸ್ತಕ ಪ್ರಕಾಶನ ಆರಂಭದಲ್ಲಿ ಸೇವೆ ಅಂತ ಆರಂಭಿಸ ಆರಂಭವಾಗಿದ್ದು. ಏಕೆಂದರೆ ಈ ಕ್ರಿಶ್ಚಿಯನ್ ಮಿಷನರಿಗಳು, ಬಾಸೆಲ್ ಮಿಷನ್ ಸಂಸ್ಥೆ ಇರ್ಬೋದು, ಆ ಥರ ಬೇರೆ ಬೇರೆ ಸಂಸ್ಥೆಗಳು ಮತ್ತು ಕೆಲವು ಮಠಗಳು ಆರಂಭಿಸಿದಂಥದ್ದು. ಅದು ಸೇವೆಯಾಗಿ ಆರಂಭ ಆಗಿದ್ದು ಆಮೇಲೆ ಉದ್ಯಮವಾಗಿ ಅದು ಬಂತು. ಅದಕ್ಕೆ ರಮಾಕಾಂತ್ ಜೋಶಿಯವರೊಂದು ಮಾತು ಹೇಳ್ತಿದ್ರು, ಯಾವಾಗ ಉದ್ಯಮ ಆಯಿತು ಅಂದರೆ ಬ್ಯಾಂಕರ್ಸ್ ಹತ್ರ ನಾವು ಸಾಲ ಕೊಡಿ ಅಂತ ಕೇಳಕ್ಕೆ ಹೋದಾಗ ನೀವು ಇದನ್ನು ಉದ್ಯಮ ಅಂತ ಮಾಡಿದರೆ ನಾವು ಸಾಲ ಕೊಡಬಹುದು ಅಂತ ಹೇಳಿದ್ರು ಅಂತ. ಆವಾಗಿಂದ ಉದ್ಯಮ, ಪುಸ್ತಕೋದ್ಯಮ ಅನ್ನೋದು ಬಂತು ಅಂತ. ಸೊ ಹಲವಾರು ವಿಚಾರಗಳು ಈ ಪುಸ್ತಕ ಸಂಸ್ಕೃತಿಯಲ್ಲಿ ಮತ್ತು ಪ್ರಕಾಶನ ಸಂಸ್ಥೆಗಳು ಬೆಳೆದು ಬಂದದ್ದು. ಈಗ ನವಕರ್ನಾಟಕನೇ ನಮಗೊಂದು ಬಹುದೊಡ್ಡ ಬಹುದೊಡ್ಡ ಮಾದರಿ ಇದೆ. ಸೊ ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಈ ಐವತ್ತರ ಸಂಭ್ರಮದಲ್ಲಿ ನಾವು ಪುಸ್ತಕ ಪ್ರಕಾಶನ ಒಂದು ಪ ಕುರಿತ ಇದು ಚರಿತ್ರೆ ಕುರಿತಂಥ ಪುಸ್ತಕವನ್ನು ಕೂಡ ಹೊರತರಬೇಕಂತ ಆಲೋಚನೆ ಇದೆ. ಈ ಎಲ್ಲ ವಿಚಾರಗಳನ್ನು ತಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಂತ ಮತ್ತು ತಾವೆಲ್ಲರೂ ಇಲ್ಲಿ ಪ್ರೀತಿಯಿಂದ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಎಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ನಮಸ್ಕಾರ.